ಖುಷ್ ಖುಷ್ ಬೇಬಿ. ಏಯ್ ಕೈಲ ಅಪ್ಪ ನಮ್ಮ ಮುದ್ದು ಮಗನೇ ಕೇಳಿಸ್ಕೊಬಿಟ್ಟು ಪಾಪ ಬಂದ ತಕ್ಷಣ.
ಒಬ್ರಿಗೆ ಒಂದು ವಯಸ್ಸಿ ಖುಷ್.
ಖುಷ್ ಅಂದಿದ ತಕ್ಷಣ ಕೇಳಿಸ್ಬಿಡ್ತಾ ಬುಜ್ಜಿ.
ಮುದ್ದು ಮಗು ಪಾಪ ಬಂದ್ಬಿಟ್ಟು
ಕರೆಕ್ಟ್.
ಇಲ್ಲ ಮುತ್ಕೊಡು ಪಾಪಕ್ಕೆ. Good morning, good morning.
papa ಬಂದ್ಬಿಟ್ಟಿದೆ ಬುಜ್ಜಿ.
ಅಯ್ಯೋ, ಗುಡ್ ಮಾರ್ನಿಂಗ್ ಹೇಳ್ತಿದ್ದಾನೆ.
ನನ್ನ ಮುದ್ದು ಮಗನೇ.
Good morning.
ರಾಜ್ಕುಮಾರ್ ಖುಷಿನಾ?
Are you happy? Are you happy?
Happy?
Oh oh.
Yes.
Yes. ನನ್ನ ಮುದ್ದು ಮಗನೇ ಮಲ್ಕೊಂಬಿಟ್ಟಿದ್ದ. ನಾನು ರಾತ್ರಿ ಕರೆದೆ, ನೀನು ಎದ್ದೇಳಲಿಲ್ಲ. ಮತ್ತೆ ಮಲಗಿಬಿಟ್ಟಿದ್ದೆ. ಮುತ್ತು ಕೊಟ್ಬಿಟ್ಟು ನಿಂಗೆ ಮಲ್ಕೊಂಡೆ ನಾನು. ನೀನು ಮಲಗಿದ್ದಲ್ಲ ಅದಕ್ಕೆ.
ಬುಜ್ಜಿ, ನಿಂಗೆ ಖುಷಿ ಆಯ್ತಾ ಪಪ್ಪ ಬಂದಿದ್ದು? ಎಷ್ಟು?
ನಾಲ್ಕು ಖುಷಿ.
ನಾಲ್ಕು. ಅವನಿಗೆ ನಾಲ್ಕು ಖುಷಿ.
ಆದ್ರೆ ನೀವು ಹೋದ್ಸರಿ ನೋಡೋದಕ್ಕೆ ಈ ಸತಿಗೂ ಹೆಂಗ್ ಚೇಂಜ್ ಆಗಿದ್ದಾನಪ್ಪ ಮಗ.
ಎಲ್ಲದರಲ್ಲೂ ಚೇಂಜ್ ಆಗಿದ್ದಾನೆ.
ಪೆಪೆ ಪೆಪೆ
ಆಗ ಎಲ್ಲದಕ್ಕೂ ಹಿಡ್ಕೊಂಡು ಎಳೀತಾ ಇದ್ದ. ಇವಾಗ ಆರ್ಡ್ರ್ ಮಾಡ್ತಾನೆ, ಎಳೆಯಲ್ಲ.
ಆರ್ಡರ್ ಮಾಡ್ತಾ ಇದ್ದಾನೆ.
ಆರ್ಡರ್ ನನಗೆ ಇದು ಬೇಕು ಅಂದರೆ ಬೇಕು, ಮಾಡ್ಬೇಕಂದ್ರೆ. ಬುಜ್ಜಿ, ನೀನು ಎಲ್ಲ ಆಟ ಆಡಬೇಕು ನಿನ್ನೆ ನಿನ್ನ ಡ್ರೀಮ್ ಹೇಳ್ದಲ್ಲ.
ಅಲ್ಲಮ್ಮ, ಅದೇನೋ
ಮರಳಲ್ಲಿ
GRS Kosh, are you GRS going?
ಮರಳೆಲ್ಲ ಹೆಂಗೆ ಮಣ್ಣೆಲ್ಲ ಏನ್ ಮಾಡ್ಬೇಕು ಅಂದ್ರೆ.
ಮತ್ತೆ ಆಮೇಲೆ
ಎಲ್ಲೋ ಕರ್ಕೊಂಡು ಹೋಗಂತಿದ್ದಲ್ಲ ನನ್ನನ್ನು.
ಮಮ್ಮನೇಲಿ ಕರ್ಕೊಂಡು
ಗೋವಾ.
ಯಾರು ಗೋವಾ ಹೋಗೋದಾ?
ಎಲ್ಲಿಗೆ ಹೋಗ್ಬೇಕು?
ಎಲ್ಗಪ್ಪ?
ಗೋವಾ.
ಗೋವಾಕ್ಕೆ ಹೋಗಿ ಏನ್ ಮಾಡ್ತೀಯ ನೀನು?
ಹಾ,
ನೀರಲ್ಲಿ ಆಟ ಆಡ್ತೀಯ? ಗೋವಾದಲ್ಲಿ ನೀರಿದೆಯಾ?
ಇಲ್ಲೇ ಇದೆಯಲ್ಲ ನೀರು GRS ಅಲ್ಲಿ.
ನೋ.
You want water?
Goa ನೋಡಪ್ಪ, ಗೋವಾದಲ್ಲಿ ನೀರಿದೆ ಅಂತ ಗೊತ್ತ ಅವನಿಗೆ.
ಅಮ್ಮ ಮಾಡ್ತೀಯ ನೀನು?
Over drama.
ಬೇಡವಾ ಕಿಂಡರ್ ಜಾಯ್? ಹ್ಞೂ, ಅಷ್ಟೆಲ್ಲ ಬುಕ್ಸ್ ಇದೆಯಾ ನಿನಗೆ ಪ್ರೀ ಕೆಜಿಗೆನೆ ಬುಜ್ಜಿ?
ಏ ಆರಾಮ್ಸೆ.
ಬುಜ್ಜಿ SLC ಓದಾಗ್ಲಾಗ ಇಷ್ಟು ಬುಕ್ ಇರ್ತಿರ್ಲಿಲ್ವನ?
ಹ್ಞೂ.
Are you counting how much books? Counting.
Counting ಮಾಡ್ಬೇಕಂತ ಪಾಪ ಹೋಗು.
ಹ್ಞೂ, ತೋರ್ಸು.
ಮತ್ತೆ
ಆದ್ರೆ ಹ್ಞೂ, ತೋರಿಸು ಬೇರೆ ಬುಕ್ಕು. ಹ್ಞೂ
ಚಾರ್ಜರ್ ಕೊಡು.
Oh,
ಹ್ಞೂ.
look at this, nice.
ಇದು ಮಮ್ಮ, ನಾನು ಪಪ್ಪ.
Wow, super, very nice.
ನೀನು ಪಪ್ಪ.
ನೀನು
ಆರ್ಮಿ ಸತ್ತೇಲಿ.
ಆರ್ಮಿ ಶರ್ಟ್ ಎಲ್ಲಿ?
ಅದು ಅಲ್ಲಿ ಇದೆಯಲ್ಲ, ಮನೇಲಿ ರೂಮಲ್ಲಿ ಇದೆ ಅಂತ. ಇದು ಒಂದು.
ಹಳೇದು ಬುಜ್ಜಿ ಇರೋದು.
ಆಗ್ತಲ್ಲ ಬುಜ್ಜಿ, ಏನ್ ಮಾಡ್ಲಿ ನಿನ್ ಮಾಡೋ ಆಕ್ಟಿಂಗ್ಗೆ.
ಯಾಕೆ? ಏ ತುಳಿಬೇಡ.
ಕಟ್ ಮಾಡ್ಬೇಡು
ಏನಾಗುತ್ತೆ?
ಬುಜ್ಜಿ.
ಸೊ ಇವಾಗ ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೆ. ಸುನಿಲ್ಗೆ ಫೇವ್ರೇಟ್ ಅಂತ ಅಂದ್ಬಿಟ್ಟು ವೆಜಿಟೇಬಲ್ ಪಲಾವ್ನ ಮಾಡ್ತಾಯಿದ್ದೆ. ಅಂದರೆ ಸುನಿಲ್ಗೆ ವೆಜಿಟೇಬಲ್ ಪಲಾವ್ ಅಂದರೆ ತುಂಬಾ ಇಷ್ಟ. ಸೊ ಇವತ್ತು ವೆಜಿಟೇಬಲ್ ಪಲಾವ್ ಮಾಡೋಣ ಅಂದ್ಬಿಟ್ಟು ಎಲ್ಲ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ, ವೆಜಿಟೇಬಲ್ ಪಲಾವ್ ಅಂದರೆ ಅವರೇ ಬಾಸುಮತಿ ರೈಸ್ ತಂದಿದ್ದರು. ಸೊ ಅದೇ ರೈಸ್ ಹಾಕ್ಬಿಟ್ಟು ನಾನು ವೆಜಿಟೇಬಲ್ ಪಲಾವ್ನ ಮಾಡಿದ್ದೆ.
ಪಪ್ಪ ತಕೋ.
ಸಖತ್ತಾಗಿ ಬಂದಿತ್ತು.
ತಕೋ ಇಲ್ಲಿ.
ರೆಸಿಪಿಯನ್ನು ಶೇರ್ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಬೇಗ ಎದ್ದು ಕೆಲಸಗಳು, ಅವರು ಏನು ಅವ್ರು ತಂದಿದ್ದ ಬ್ಯಾಗೆಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ರು. ಸೊ ಅದನ್ನೆಲ್ಲ ಎತ್ತಿಡೋದು ಅದು ಇದು ಕೆಲಸನೇ ತುಂಬ ಆಯಿತು. ಸೊ ಹಾಗಾಗಿ ರೆಸಿಪಿ ಏನು ತೋರಿಸಲಿಲ್ಲ, ಕ್ವಿಕ್ಕಾಗಿ ರೆಸಿಪಿ ಆಗ್ತಿರುವಾಗಲೇ ತೋರಿಸಿದ್ದೀನಿ. ಈ ಮೀಲ್ಸ್ ತುಂಬಾ ಇಷ್ಟ ಅವರಿಗೆ, ಮೊಸರು ಬಜ್ಜಿ ಇಷ್ಟ ಚಟ್ನಿಗಿಂತ, ಆ್ಯಂಡ್ ಸೈಡ್ಗೆ ಹಪ್ಪಳ ಇರಲೇಬೇಕು. ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಿದ್ದಾರೆ.
ಹಂಗಲ್ಲ, ಚೆನ್ನಾಗಿ ಕೊಡು, ಹಂಗೆಲ್ಲ ಒಳಗೆ ನಾಲ್ಗೆ ಹಾಕ್ಬೇಡ.
ಹಾಂ, ಸ್ಮೈಲ್. ಅಮ್ಮ ಕೂದಲು ಕೂದಲು. ಓಕೆ, ಫೈನಲಿ ಸುನಿಲ್ ಬಂದರು ನೋಡಿ. ಬಂದಿದ್ದ ದಿನನೇ ವ್ಲಾಗ್ ಮಾಡ್ತಾ ಇದ್ದೀನಿ, ಬೆಳಗ್ಗೆಯಿಂದನೂ ಮಾಡಿದ್ದೀನಿ. ಇವಾಗ ಬುಜ್ಜಿಗೆ ಸ್ವಲ್ಪ ಹೇರ್ ಕಟ್ ಮಾಡಿಸ್ಬೇಕು,
ಪಪ್ಪ ಯಾವತ್ತು ಬಂದೆ?
ನಾನು ಮಾರ್ನಿಂಗ್ 6 o'clock, ಎದ್ದೇಳಕ್ಕಿಂತ ಮುಂಚೆ.
ನಾನು ಸ್ವಲ್ಪ ಐಬ್ರೋ ಮಾಡಿಸ್ಬೇಕು, ಹಂಗಾಗಿ ಹೋಗ್ತಾ ಇದ್ದೀನಿ. ಹೋಗೋಣ. ಹೇಗಿದ್ದೀರಾ ಸುನಿಲ್?
I am fine.
So
ಎಲ್ಲ ಹೇಗಿದ್ದೀರಲ್ಲ? ಚೆನ್ನಾಗಿದ್ದೀರ ಅನ್ಕೋತೀನಿ. ಮತ್ತೆ ವ್ಲಾಗ್ನ ಮಿಸ್ ಮಾಡದೆ ನೋಡ್ತಾ ಇರಿ,
ಮಸ್ಕಿಟೋದು ಮಸ್ಕಿಟೋದು.
ಸಪೋರ್ಟ್ ಮಾಡಿ.
ಚೆನ್ನಾಗಿರುತ್ತೆ.
ಪಪ್ಪ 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 ಪಪ್ಪ
ಎಲ್ಲ ರೀತಿಲೂ ತಿಂಡಿಯಾಗಿರುತ್ತೆ. ನೋಡೋಣ ಈ ಸತಿ ರಜೆ ಯಾವ ಥರ ಕರಿತೀನಿ ಅಂತ ನಿಮ್ಮ ಪ್ರತಿದಿನ ಅಪ್ಡೇಟ್ ಮಾಡ್ತಾ ಇರ್ತೀವಿ.
ಓಕೆ, ಬನ್ನಿ ಹೋಗೋಣ.
ಓಕೆ, thank you.
ಪಪ್ಪ ಮಸ್ಕಿಟೋದು
ಹಾಂ,
ನೆಟ್
ಮಸ್ಕಿಟೋ
ಇಲ್ಲಿ ಸುನಿ ಬೈಕು. ಸೊ ಬುಜ್ಜಿಗೆ ಹೇರ್ ಕಟ್ ಮಾಡಿಸ್ಬೇಕು, ಹೋಗೋಣ ಬನ್ನಿ.
ಪಪ್ಪ ಬೈಕಲ್ಲಿ.
ಆ್ಯಂಡ್ ಬುಜ್ಜಿಗೆ ಹೇರ್ ಕಟ್ ಇತ್ತು ಅಲ್ವಾ, ಅಲ್ಲಿ ಅಪಾಯಿಂಟ್ಮೆಂಟ್ ತೊಗೋಬೇಕಿತ್ತು. ಇವತ್ತು ಸಿಕ್ಕಾಪಟ್ಟೆ ರಶ್ ಇದ್ದರು ಸಲೂನಲ್ಲಿ ಅಂತ ಅಂದ್ಬಿಟ್ಟು ಮಾಡಿಸೋಣ ಈವ್ನಿಂಗ್ ಟೈಮ್ ಆ ಥರ ಅಂದ್ಬಿಟ್ಟು ಇಲ್ಲಿ ನಾನ್ ವೆಜ್ ತೊಗೊಳಕ್ಕೆ ಅಂತ ಬಂದ್ವಿ. ಬುಜ್ಜಿ ಫಿಶ್ ಬೇಕು ಫಿಶ್ ಬೇಕು ಅಂತ ಇದ್ದ. ಸುನಿಲ್ ಫೇವ್ರೇಟ್ ಬಂದು ತಲೆಕಾಲು, ಅದನ್ನು ತೊಗೊಳ್ಳೋಕ್ಕೆ ವೆಯ್ಟ್ ಮಾಡ್ತಿದ್ವಿ. ಹಾಗೆ ಬುಜ್ಜಿಗೆ ಅಂತ ಫಿಶ್ನ ಕೂಡ ತೊಗೊಂಡ್ವಿ. ಖುಷಿ ಏನು ಬೇಕು ಜೋರಾಗಿ? You want Kinder Joy?
ತೆಗಿ, ಓಪನ್.
ಬುಜ್ಜಿಗೆ ಕಿಂಡರ್ ಜಾಯ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅಂದ್ಬಿಟ್ಟು ಲಾಸ್ಟ್ ಟೈಮ್ ಅಲ್ಲ, ಅದಕ್ಕೆ ಲಾಸ್ಟ್ ಟೈಮ್ ಬಂದಾಗ ಕೂಡ ಒಂದು 20-25 ಕಿಂಡರ್ ಜಾಯ್ ತಂದಿದ್ರು ಸುನಿಲು.
ಬಾತ್ರೂಮ್ದು ಲೈಟ್ ಆಫ್ ಆಗಿಲ್ಲ. ಬಾತ್ರೂಮ್ದು ಲೈಟ್ ಆಫ್ ಆಗಿಲ್ಲ.
ಈ ಸಲನೂ ಅಷ್ಟೇ ತಂದಿದ್ದಾರೆ. ಅವನು ಒಂದೇ ದಿನಕ್ಕೆ 2, 3, 4 ಹಿಂಗೆ ತಿಂದ್ಬಿಡ್ತಾನೆ.
ಬಿಲ್ ಬರ್ತಿದೆ.
ನಾನು ಹೇಳ್ದೆ, ನೀನು ನೆಕ್ಸ್ಟ್ ಟೈಮ್ ಇನ್ನು ತರಬೇಡಿ ಹಂಗೆ, ಅರ್ಧ ತಿನ್ನೋದು ಅರ್ಧ ಎಸೆಯೋದು ಹಂಗೆ ಮಾಡ್ತಾನೆ. ಒಂದೊಂದಕ್ಕೆ 50 ರೂಪಾಯಿ, ಸುಮ್ಮನೆ ವೇಸ್ಟ್ ಅಲ್ವಾ. ಸೊ ಅವ್ನಿಗೇನೋ ಒಂಥರ ಖುಷಿ ಅಂದ್ಬಿಟ್ಟು ತಂದಿದ್ದಾರೆ. ಬುಜ್ಜಿ ಹಾಯ್.
ಹಾ, ಆಯ್ತು.
ಇವಾಗ ನಾವು ಮಾರ್ಕೆಟ್ಗೆ ಹೋಗ್ತಾ ಇದ್ವಿ, ಒಂದಷ್ಟು ಸಾಮಾನುಗಳನ್ನ ತರಬೇಕಿತ್ತು. ಇನ್ನೇನು ಹಬ್ಬ ಕೂಡ ಬಂತಲ್ವಾ, ಸೊ ಅಲ್ಲಿಗೆ ಹೋಗಿ ಸಾಮಾನೆಲ್ಲ ತಗೊಂಡು ಮತ್ತು ಮಮ್ಮಿಗೆ ಟ್ಯಾಬ್ಲೆಟ್ ಕೂಡ ತಗೋಬೇಕಿತ್ತು. ಸೊ ತಗೊಂಡು ಬಂದ್ಬಿಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಸೊ ಮಾರ್ಕೆಟಿಗೆ ಬಂದ್ವಿ ಇವಾಗ.
ಪಪ್ಪ
ಬುಜ್ಜಿ, ಎಲ್ಲಿ ನಿನ್ ಗ್ಲಾಸು?
ಪಪ್ಪ ಒಂದು ಬಾಲ್ ತಗೋತ ಬಾಲು.
ಒಂದು ಬಾಲ್.
ಬಾಲ್.
ಮತ್ತೆ ಇಲ್ಲಿ ತರಕಾರಿ ಎಲ್ಲ ತಗೋಬೇಕಿತ್ತು, ಹೂವು ತಗೋಬೇಕಿತ್ತು ಮೇನ್ಲಿ. ಸೊ ನಾನು ಸುನಿಲ್ ಹಿಂಗೆ ಬಂದಿರೋದು ಫಸ್ಟ್ ಟೈಮ್ ಹಿಂಗೆ ಮಾರ್ಕೆಟ್ ಒಳಗಡೆ ಎಲ್ಲ. ಸೊ ಎಷ್ಟು ರಶ್ ಇದ್ರು ಅಂತಂದರೆ ಹಬ್ಬದ ಟೈಮಲ್ಲಿ ಬಂದ್ವಿ ಅಂತಂದರೆ ಹೆವಿ ರಶ್ ಇರುತ್ತೆ, ಸಾಕಪ್ಪ ಸಾಕು ಅನ್ನೋಷ್ಟು. ಕಾಣಿಸೋದೇ ಇಲ್ಲ ನೈಟ್ಗೆ. ನಡಿ ಫ್ಯಾಮಿಲಿ ಮ್ಯಾನ್. ಸೊ ನಾವು ಮಾರ್ಕೆಟಿಗೆ ಬಂದ್ವಿ ಅಂತಂದರೆ ಕಂಪ್ಲೀಟ್ ಮನೆಗೆ ಏನೇನು ಬೇಕು ಎಲ್ಲನೂ ತೊಗೊಬಿಡ್ಬೋದು. ಫ್ರೂಟ್ಸು, ತರಕಾರಿಗಳು ಮತ್ತು ಹೂವು, ಇನ್ನೇನೇನು ಬೇಕು ಎಲ್ಲ ತೊಗೋಬೋದು. ಹಣ್ಣಂತೂ ಕೆಣ್ಕೋಂಗೆಲ್ಲ ಇಷ್ಟ ಆಗಿದೆ, ಬಟ್ ಸುನೀಲ್ಗಂತೂ ಫ್ರೂಟ್ಸ್ ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಮಾವಿನ ಹಣ್ಣು, ಪೋಮಗ್ರಾನೆಟು, ದ್ರಾಕ್ಷಿ, ವಾಟರ್ ಮೆಲಾನ್ ಇದನ್ನೆಲ್ಲ ತೊಗೊಂಡ್ರು. I think 850 900 ಆಗೋಯ್ತು ಅಷ್ಟಕ್ಕೆ ಅಂತ ಹೇಳ್ಬೋದು. ಇನ್ನು ವಾಪಸ್ ಮನೆಗೆ ಹೊರಡೋ ಟೈಮ್ ಕೂಡ ಆಯಿತು. ಹಾಗೆ 7, 7:30 ಆಗೋಗಿದೆ ಆಲ್ರೆಡಿ. ಇನ್ನು ಡ್ರೈ ಫ್ರೂಟ್ಸ್ ಶಾಪ್ಗೆ ಬಂದ್ವಿ, ಡ್ರೈ ಫ್ರೂಟ್ಸ್ನ ತೊಗೋಬೇಕು ಅಂತ, because ಸುನೀಲ್ಗೂ ತುಂಬ ಇಷ್ಟ ಮತ್ತು ಬುಜ್ಜಿಗೂ ಇಷ್ಟ. ಅವನಿಗೆ ಪಿಸ್ತಾ, ಬಾದಾಮ್ ಇದೆಲ್ಲ ಇಷ್ಟ. ಬಟ್ ಸಮ್ಮರ್ ಅಂದ್ಬಿಟ್ಟು ಜಾಸ್ತಿ ಕೊಡಲ್ಲ, ಸ್ವಲ್ಪನೇ ಅವಾಯ್ಡ್ ಮಾಡಿ, ಜಾಸ್ತಿ ಕೊಡೋಕೆ ಹೋಗ್ಬೇಡಿ, ಸ್ವಲ್ಪ ಕಮ್ಮಿ ಮಟ್ಟದಲ್ಲಿ ಕೊಡಬೇಕು ಮಕ್ಕಳಿಗೆ. ಎಲ್ಲಿ ಮಲ್ಕೋತೀಯ ನೀನು?
ಏಯ್, ಎಷ್ಟು ಬೆಳಗ್ಗೆಯಿಂದ ಮಾರ್ನಿಂಗ್
ನೀನು ಅಮ್ಮಮ್ಮನ ಹತ್ರ ಮಲ್ಕೋ.
ಒಂದೇ ತಿನ್.
ಈ ನೈಟ್ ಮಲ್ಕೋಬೇಕಾರೆ ಈಗ.
ಇಲ್ಲಿ ನೋಡಿಲ್ ಬುಜ್ಜಿ, ಬುಜ್ಜಿ ನೀನು ಅಮ್ಮಮ್ಮನ ಹತ್ರ ಮಲ್ಕೋ, ಅಮ್ಮಮ್ಮನ ಹತ್ರ.
ಇಲ್ಲ ಅಮ್ಮಮ್ಮ.
ನೀನು ದಿನ ಅಮ್ಮಮ್ಮನ ಹತ್ರ ತಂದು ಮಲ್ಕೋತಾ ಇದ್ದಿದ್ದು.
ಯಾರ ಮಲ್ಕೋತೀಯ? ಯಾರ ಜೊತೆ ಮಲ್ಕೋತೀಯ? ಯಾರ ಜೊತೆ ಮಲ್ಕೋತೀಯ ನೀನು?
ಕಿಂಡರ್ ಜಾಯ್ ಎಲ್ಲ ಯಾರ ಹತ್ರ ಮಲ್ಕೋತೀಯ ಹೇಳು ಬೇಗ. ಚಾಪೆ ಹಾಕ್ತೀನಿಲ್ಲ ಅಂದ್ರೆ ಅಮ್ಮಮ್ಮನ ಹತ್ರ.
ಮಮ್ಮ, ಪಪ್ಪ.
ಮತ್ತೆ ನಾನೊಬ್ಳೆ ರೂಮಲ್ಲಿ ಮಲ್ಗ್ಬೇಕಾದ್ರೆ ಮಲ್ಗ್ತಿರ್ಲಿಲ್ಲ ನೀನು,
ಮನಿಕು ನೀವು ಇವತ್ತಿಂದ ನಿಮ್ಮ ಪಕ್ಕ ಮನಿ.
ಈಗ ಯಾಕೆ ಮಲ್ಕೋಬೇಕು? ಯಾಕೆ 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 ಅಂತ.
ಯಾಕೆ ಹೇಳು?
ಪಪ್ಪ, ನೀನ್ ಯಾವತ್ತಂದೆ?
ಮಾರ್ನಿಂಗ್ ಬಂದೆ.
ನೀನ್ ಡ್ಯೂಟಿಗೆ ಯಾವತ್ತು?
ನಾಳೆ ಹೋಗ್ತಾ ಇದೆ ಪಪ್ಪ.
ನಾಳೆ ಹೋಗ್ಲಾ? ಮಲ್ಕೋಬೇಕಾರೆ.
ಸುನಿ ಅವ್ನು ಮಲ್ಕೋತಾನಲ್ಲ, ಅವಾಗ ಎದ್ದೋಗಿ. ಯಾಕೆ ಪಪ್ಪ ಡ್ಯೂಟಿಗೆ ಹೋಗ್ಬಾರ್ದೇನೋ? ಹಾ, ಪಪ್ಪ ಡ್ಯೂಟಿಗೆ ಹೋಗ್ಬಾರ್ದ ಬುಜ್ಜಿ?
ಇಲ್ಲ, ನನ್ನ ಜೊತೆ ಇರ್ಬೇಕಂತೇಳು. ನನ್ನ ಜೊತೆ ಇರ್ಬೇಕಂತೇಳು. ಪಪ್ಪು ನನ್ನ ಜೊತೆ ಇರ್ಬೇಕಂತೇಳು.
ಮಕ್ಕಳು ಒಂದ್ ತಿಂದ್ರೆ ಅದು ತಪ್ಪು ಡೈಲಿ, ಓಕೆನಾ?
ತಿಂದ ಎಷ್ಟು
ನೀನು 4 ತಿಂದಿದ್ಯಾ, 5 ತಿಂದಿದ್ಯಾ ಅನ್ಸುತ್ತೆ ಇವತ್ತು.
ಒಂದೇ ತಿಂತೀನಿ.
ಇವತ್ತು ಹೆವಿ ಆಗ್ಬಿಟ್ಟಿದ್ದೀನಿ, ಬೇಡ.
ಇನ್ 5 ಡೇಸ್ ಕಿಂಡರ್ ಜಾಯ್ ತಿನ್ನಂಗಿಲ್ಲ ನೀನು. ನಿಮ್ಮ ಅಪ್ಪಂಗೆ ವಾರ್ನಿಂಗ್ ಕೊಟ್ಟಿದ್ದೀನಿ, ಇನ್ನೊಂದು ಟೈಮ್ ಕಿಂಡರ್ ಜಾಯ್ ತರಬೇಕು.
ಕಿಂಡರ್ ಈಗ ಪಿಷ್ಟ ತಿಂದಿದ್ಯಾ?
ಪಿಸ್ತಾ ವಾಲ್ನಟ್ ಎಲ್ಲ ತಿಂದಲ್ಲವಾ?
ನಂಗೆ ಅದೆಲ್ಲ ಬೇಡ.
ನಾಟಕದಿಂದ.
ಸುನಿ, ನೀವು ಡ್ಯೂಟಿಗೆ ಹೋಗಿ, ಇವನು ಹಠ ಮಾಡ್ತಾನೆ.
ತಿನ್ನಂಗಿಲ್ಲ, ಇಟ್ಕೋಬೇಕಷ್ಟೇ. ತಿನ್ನಂಗಿಲ್ಲ, ಮಾರ್ನಿಂಗ್ ತಿನ್ನು. ಹಂಗೆ ಇಟ್ಕೊಬೇಕು.
ಅವ್ನು ಸುಳ್ಳು ಹೇಳ್ತಾನೆ, ಅವನು ಸುಳ್ಳು ಪುರ್ಕ, ಅವನು ಸುಳ್ಳು ಹೇಳ್ತಾನೆ.
ತಿಂದರೆ ಏಟು.
ತಿನ್ನಲ್ಲ, ತಿನ್ನಲ್ಲ.
ನೀನು ಸುಳ್ಳು ಹೇಳಿ ತಿನ್ನಲ್ಲ ಅಂದಮೇಲೆ ಇರಲಿ ಬಿಡು ಎಲ್ಲಾದ್ರೂ, ನಾನು ಕೊಟ್ಟಾಗ ತಿನ್ನು.
ತಿನ್ನಲ್ಲ ಕೊಡು, ತಿನ್ನಲ್ಲ ಕೊಡು.
ಸರಿ.
ಸರಿ, ಬಾಯ್, ಗುಡ್ ನೈಟ್ ಹೇಳು.
Bye, good night.
Bye, good night.
ಯಾರಿಗೆ ಹೇಳ್ತಿದ್ಯಾ? Hi friends, good night.
Say hi friends, good morning.
ಈ ಗುಡ್ ನೈಟ್ ಕಣೋ ಇವಾಗ.
ಏ, ಗುಡ್ ನೈಟ್ ಕಣೋ ಇವಾಗ.
Good night.
ಪಪ್ಪನ ಜೊತೆ ಮಲ್ಕೋತಿದ್ದೀನಿ.
ನಮ್ಮ ಪಪ್ಪ ಬಂದಿದ್ದಾರೆ, ಖುಷಿ ಆಗ್ತಿದೆ.
ನಮ್ಮ ಪಪ್ಪ ಬಂದಿದ್ದಾರೆ, ಖುಷಿ ಆಯ್ತದೆ.
ಸೊ ಇನ್ಮೇಲಿಂದ ಚೆನ್ನಾಗಿ ವೀಡಿಯೋಸ್ ಮಾಡ್ತೀವಿ, ಹೊರಗಡೆ ಹೋಗ್ತೀವಿ.
ವೀರಸ್ ಮಾಡ್ತೀವಿ, ಹೊರ್ಗಡೆ ಹೋಗ್ತೀವಿ.
ಸೊ ಸಬ್ಸ್ಕ್ರೈಬ್ ಮಾಡಿ. ಅಯ್ಯೋ, ಹೇಳು, ಸಬ್ಸ್ಕ್ರೈಬ್ ಮಾಡಿ ಹೇಳಿದ್ರೆ ನಾನು ಕಿಂಡರ್ ಜಾಯ್ ಕೊಡ್ತೀನಿ.
ಏಳಕ್ಕೆ
ಅಲ್ಲ, ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ,
ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ.
ಏ ಹೋಗಪ್ಪ. Love you all.
Love you all.
Bye bye, take care, bye.
Bye, take care.
Subscribe ಮಾಡಿ ಅನ್ನು.
ತಿನ್ನದ ಅಮ್ಮ ತಿನ್ನದ.
ನೀನು ಹೇಳು ಮತ್ತೆ ಒನ್ ಟೈಮು.
ಸರ್ಪ್ರೈಸ್ ಮಾಡಿ.
ಸರ್ಪ್ರೈಸ್ ಅಲ್ಲ, ಸಬ್ಸ್ಕ್ರೈಬ್.
ನಂಗೆ ಹೇಳಕ್ ಬರಲ್ಲ.
ಪ್ಲೀಸ್, ನೀನು ಹಂಗೆ ಹೇಳು.
ಹೇಳ್ತೀಯ ನೀನು?
ಸಬ್ಸ್ಕ್ರೈಬ್,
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 ಸರ್ಪ್ರೈಸ್ ಅಲ್ಲ ಕಣೋ.
ಸರ್ಪ್ರೈಸ್ ಮಾಡಿ.
ಸರ್ಪ್ರೈಸ್ ಮಾಡಿ.
ಓಕೆ, ಆಯಿತು.